ಬಾಯಿಯ ವಾಸನೆ, ಭಾಳಷ್ಟು ಜನ ಮಾತಾಡ್ತಾರೆ ವಾಸನೆ ಪಾ ದರಿದ್ರ ಅನ್ಸ್ಬಿಡ್ತದೆ. ನಿಮಗೆ ಬುದ್ಧಿ ಇರಬೇಕು. ಅವರಿಗೆ ತಾಳ್ಮೆ ಇರುತ್ತೋ ಅವನು ಒಳ್ಳೆ ಶ್ರೀಮಂತ ಆಗ್ತಾನೆ. ಶತ್ರುಗಳು ಅವರಾಗಿದ್ದವರು ಮಂಕಾಗ್ಬಿಡ್ತಾರೆ. vinayyogi guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದ್ರೆ, ಬಾಯಿಯ ವಾಸನೆ. ಭಾಳಷ್ಟು ಜನ ಮಾತಾಡ್ತಾರೆ ವಾಸನೆ ಪಾ ದರಿದ್ರ ಅನ್ಸ್ಬಿಡ್ತದೆ. ಬಾಯಿ ವಾಸನೆ ಏನಕ್ಕೆ ಬರುತ್ತೆ? ಬಗ್ಗುಗಳೇ ತುಂಬ ವಾಸನೆ, ಏನು ಮಾಡೋದು? ಹಲ್ಲನ್ನು ಉಜ್ಜಿ ಅಂತ ಹೇಳಿದೆ. ಹಲ್ಲನ್ನು ಚೆನ್ನಾಗಿ ಉಜ್ತೀನಿ ಗುರುಗಳೇ, ಇಷ್ಟುದ್ದ ಟೂತ್ ಪೇಸ್ಟ್ ಹಾಕೋತೀನಿ. ಅಯ್ಯೋ, ಟೂತ್ ಪೇಸ್ಟ್ ಹಾಕ್ಕೊಂಡ್ರೆ ನೋಡಿ ಚೆನ್ನಾಗಿ ಟೂತ್ ಪೇಸ್ಟ್ ಹಾಕೋತು ಅಂದರೆ ಹಲ್ಲು ಕರಗ್ತಾ ಬರುತ್ತೆ, ಹಲ್ಲಿನ ಕ್ವಾಲಿಟಿ ಕಡಿಮೆ ಆಗುತ್ತೆ. ಈಗ ಎಕ್ಸಾಂಪಲ್, ನೀವು ಒಂದು ಬೆಳ್ಳಿ ಮೂ ಯಾವುದೋ ಒಂದು ಮನೆಗೆ ಹೋಗಿ ನೋಡಿದ್ರೆ ಗಣಪತಿ ಮೂರ್ತಿ ಇದೆ, ಗಣಪತಿ ಅಲ್ಲ ಶಿವಲಿಂಗ, ಶಿವಲಿಂಗ ಶಿವಲಿಂಗದ ಮೂರ್ತಿ ಇದೆ. ಆ ಶಿವಲಿಂಗ ನೋಡಿದ್ರೆ ಎಲ್ಲ ಕರ್ಗೋಗ್ಬಿಟ್ಟಿದೆ. ಯಾಕೆ ಅಂತ ಬೆಳ್ಳಿದು ಗಟ್ಟಿನೇ, ಗಟ್ಟಿ ಬೆಳ್ಳಿನೇ, ಅರ್ಧಕ್ಕರ್ಧ ಶೇಪೇ ಇಲ್ಲ ಅದು, ಹಿಂಗೆ ಹಿಂಗಿರೋಂಥದ್ದು ಹೆಂಗೋ ಹಿಂಗೆ ಹಿಂಗಿದೆ. ಯಾಕೆ ಅಂತಂದರೆ ಆ ಮನೆಯಲ್ಲಿರುವಂಥ ಒಂದು ಹೆಣ್ಮಗಳು ಆ ಅದು ಕೊಳೆ ಹೋಗ್ಲಿ ಅಂದ್ಬಿಟ್ಟು ತಿಕ್ಕಿ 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 ಫಸ್ಟು ಸ್ಟಾರ್ಟಿಂಗ್ ಅದು ತಗೊಂಡಾಗ ಅದು ಎಷ್ಟೊಂದು ನೂರೈವತ್ತು ಗ್ರಾಮೇನೋ ಇತ್ತಂತೆ, ಈಗ ಎಂಬತ್ತು ಗ್ರಾಮಿಗೆ ಬಂದಿದೆ ಅದು. ತಿಕ್ಕಿ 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 ಕ್ವಾಲಿಟಿ ಹೋಗ್ಬಿಡುತ್ತೆ. ಅದು ಅಲ್ಲದೆ ಯಾವುದೋ ಕೆಮಿಕಲ್ ಹಾಕ್ಕೊಂಡು ಬೆಳ್ಳಿ ಪಳಪಳ ಅಂತ ಹೊಳಿಲಿ ಪಳಪಳ ಅಂತ ಹೊಳಿಲಿ ಅಂದ್ಬಿಟ್ಟು ಎಲ್ಲ ಕರಗಿಸ್ಬಿಟ್ಟಿದೆ ಅಮ್ಮ. ಅಂದರೆ ಅದೇ ಥರ ನೀವು ಟೂತ್ ಪೇಸ್ಟನ್ನು ಹಾಕೋತು ಅಂದರೆ ಕೆಮಿಕಲ್ ಇರೋದ್ರಿಂದ ನಿಮ್ಮ ಒಂದು ಹಲ್ಲಿನ ಸ ಗಟ್ಟಿತನ ಅಂದರೆ ಮೇಲ್ಪದರ ಕ ಇದಾಗ್ತಾ ಬರುತ್ತೆ, ಸವಿತಾ ಬರುತ್ತೆ. ಅದಕ್ಕೋಸ್ಕರ ಅರವತ್ತು ವರ್ಷಕ್ಕೆ ಅಲ್ಲೂ ಉದುರೋಗ್ಬಿಡ್ತದೆ. ಎಲ್ಲ ನೀಟು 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 ಅನ್ನೋಂಥವ್ರಿಗೆಲ್ಲ ನೋಡಿ ಚೆನ್ನಾಗಿ ಹಲ್ಲು ಹಾಕಿ ತಿಕ್ಕಿ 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 ಅಲ್ಲೆಲ್ಲ ಅರವತ್ತು ವರ್ಷಕ್ಕೆ ಉದುರೋಗ್ಬಿಟ್ಟಿರ್ತದೆ, ಹಲ್ಲು ಕಟ್ಸ್ಕೊಂಡಿರ್ತಾರೆ ಅವರು. ಅಂತಲ್ಲ ಬಾಯಿಯ ವಾಸನೆ, ಬಾಯಿ ವಾಸನೆ ಎಂಬುದು ಅದಕ್ಕೆ ಅದಕ್ಕೆ ಮೇಯ್ನ್ ಪ್ರಾಬ್ಲಮ್. ಅದಕ್ಕೆ ಅವನೇನು ಹೇಳ್ತಿದ್ದ, ಬಾಯಿ ವಾಸನೆ ಇಲ್ಲ ಚೆನ್ನಾಗಿ ತಿಕ್ತಾ ಆದರೂ ವಾಸನೆ ನೋಡಿ. ಬಾಯಿಯ ವಾಸನೆ ಬರುವುದು ಅಲ್ಲಿಂದ ಅಲ್ಲ, ಇದೇ ಇರುತ್ತೆ ಹೌದು. ಇಲ್ಲ ಟ್ವೆಂಟಿ ಪರ್ಸೆಂಟ್ ಅಲ್ಲಿ ಉಜ್ಜಿಲ್ಲ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಉಜ್ಜಿದ್ರೂ ಕೂಡ ವಾಸನೆ ಬರ್ತಾಯಿತ್ತು ಅಂತಂದರೆ ಹೊಟ್ಟೆಲಿ ದಿ ಜೀರ್ಣಶಕ್ತಿ ಸರಿಯಾಗಿ ಆಗ್ತಾ ಇಲ್ಲ ಅಂತ, ಮಲಬದ್ಧತೆ ಇದೆ ಅಂತ, ಹೊಟ್ಟೆಲಿರೋಂಥ ಆಹಾರ ಎಲ್ಲ ಮಾ ಉಸಿರಾಡ್ತಿರ್ವಲ್ಲ, ಹೊಟ್ಟೆಲಿರೋಂಥದ್ದು ಹಂಗೆ ಬಂದು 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 ಅಲ್ಲಿಗೆ ಉಸಿರ, ಆ ಉಸಿರ ಗಲೀಜು. ಈಗ ಕಸ ಬಿಟ್ಬಿಡ್ತು ಅಂತಂದರೆ ಏನಾಗುತ್ತೆ, ವಾಸನೆ ಬರುತ್ತಲ್ವ, ಅದು ಏನಾಗುತ್ತೆ, ಬಾಯಿಂದ ವಾಸನೆ ಬರುತ್ತೆ.
ಅದು ಅದು ಗಾಳಿ ಏನಂತ ಬ ಅಲ್ಲಿಗೆ ತಾಗುತ್ತೆ, ಅಲ್ಲಿಗೆ ತಾಗಿದಾಗ ಅಲ್ಲಲ್ಲೇ ಕೂತ್ಕೊಳ್ಳುತ್ತೆ, ಅದೇ ಕ್ರಿಮಿಗಳಾಗುತ್ತೆ, ಅದರಿಂದ ನಿಮಗೆ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ನೀವು ಕಾನ್ಸ್ಟಿಪೇಷನ್ನ ಚಾಯ್ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಕಾನ್ಸ್ಟಿಪೇಷನ್ ಆಗ್ತದೆ ಅಂದ್ರೆ ಸ್ವಲ್ಪ ನೀರಿನ ದ್ರವ ಪದಾರ್ಥಗಳನ್ನ ಆಹಾರವನ್ನಾಗಿ ಸೇವನೆ ಮಾಡ್ತಾ ಇರಬೇಕು. ಮತ್ತು ಚೆನ್ನಾಗಿ ಸೊಪ್ಪು ತರಕಾರಿ ತಿಂತು ಅಂತಂದರೆ ಮಲಬದ್ಧತೆ ಹೊರಟೋಗ್ಬಿಡುತ್ತೆ, ಹೊಟ್ಟೆಲಿರೋದು ಕ್ಲಿಯರ್ ಆಗುತ್ತೆ, ವಾಸನೆ ಕಡಿಮೆ ಆಗುತ್ತೆ. ಗೊತ್ತಲ್ಲ? ಇದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಹಲ್ಲು ಉಜ್ಜದೇ ಇರೋದ್ರಿಂದ ಸರಿಯಾಗಿ ಮೇಂಟೈನ್ ಮಾಡೋದ್ರಿಂದ ವಾಸನೆ ಬರುತ್ತೆ ಅಂದರೆ, ಇನ್ನೊಂದು ಸೆವೆಂಟಿ ಫೈವ್ ಪರ್ಸೆಂಟು ನಿಮಗೆ ಆ ಹೊಟ್ಟೆಲಿ ಸರಿಯಾಗಿ ಜೀರ್ಣಶಕ್ತಿ ಆಗದೇ ಇರೋದೇ ಕಾರಣ ಅಂತಲ್ಲ. ಅದೇ ಗೋಬರ್ ಗ್ಯಾಸ್ ಥರ, ಅದು ಎಲ್ಲ ಗಲೀಜೆಲ್ಲ ಇತ್ತು ಅಂತಂದರೆ ಗ್ಯಾಸ್ ಬರಲ್ವ, ಆ ಥರ ಬಂದು ಸ್ಮೆಲ್ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನೀವೇನು ಮಾಡಬೇಕು, ಮತ್ತು ಬಾಯಿಯ ದುರ್ವಾಸನೆ ನಿವಾರಣೆ ಮಾಡಬೇಕು ಅಂತಂದರೆ ಅಪಾನ ಮುದ್ರೆಯನ್ನು ಮಾಡಿ. ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ ಬೆರಳು ಕಿರು ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಫಸ್ಟ್ ಕ್ಲಾಸ್ ಆಗೋಗ್ಬಿಡುತ್ತೆ. ಅದರಲ್ಲಿ ಬಾಯಿಯ ಒಂದು ವಾಸನೆ ನಿವಾರಣೆ ಆಗುತ್ತೆ. ಎಷ್ಟು ನಿಮಿಷ ಮಾಡಬೇಕು? ತರ್ಟೀನ್ ಟು ಫೋರ್ಟೀನ್ ಮಿನಿಟ್ಸ್ ಜಾಸ್ತಿ ವಾಸನೆ ಇತ್ತು ಅಂತಂದರೆ. ಇಲ್ಲ ಅಂತಂದರೆ ಜಾ ಜಾಸ್ತಿ ಇಲ್ಲ ಅಂತಂದರೆ ಒಂದು ಐದರಿಂದ ಆರು ನಿಮಿಷ ಮಾಡಿದ್ರೆ ಸಾಕು. ನೋಡಿ, ಅಪಾನ ಮುದ್ರೆ ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಇನ್ನು ಈ ಒಂದು ಮನಿಯ ಸೂತ್ರದಲ್ಲಿ ಏನು ಅಂತಂದರೆ, ನಿಮಗೆ ಬುದ್ಧಿ ಇರಬೇಕು. ಬುದ್ಧಿ ಬುದ್ಧಿ ಅಂತ ಎಲ್ಲಿಂದ ಬುದ್ಧಿ ಬರುತ್ತೆ? ಎಲ್ಲಿಂದ ಬುದ್ಧಿ ಬರುತ್ತೆ? ಈಗ ಅವನೇನೋ ಬುದ್ಧಿವಂತ, ದುಡ್ಡು ಸಂಪಾದನೆ, ಬುದ್ಧಿ ನೀನು ಯಾಕೆ ಮಾಡಿಲ್ಲ, ನಿನಗೆ ಬುದ್ಧಿ ಇರಲಿಲ್ವಾ? ಬುದ್ಧಿ ಅಂತಂದರೆ ಏನು? ಬುದ್ಧಿ ಇಲ್ಲದಿದ್ರೆ ಅವನು ಬುದ್ಧು ಆಗ್ಬಿಡ್ತಾನೆ. ಅದಕ್ಕೇನೋ ಬುದ್ಧು ಥರ ಇದೆಯಾ ಅಂತ ಕೇಳ್ತಾರೆ, ಹೇಳ್ತಾರೆ ಗೊತ್ತಾ, ಕೇಳ್ತಾರೆ, ಕೇಳಿಸ್ಕೊಂಡಿದ್ರಿ, ಏನೋ ಬುದ್ಧು ಥರ ಇದೆಯಲ್ಲೋ ಅಂತ. ಅದಕ್ಕೋಸ್ಕರ ಬುದ್ಧು ಆಗಿರುವಂತಹ ನಾವುಗಳು ಬುದ್ಧಿ ಆಗಬೇಕು. ಅದಕ್ಕೆ ಸ್ವಾಮೀಜಿಗಳು ತಿಳುವಳಿಕೆಯವ್ರನ್ನ ಹೇಳಿ ಬುದ್ಧಿ ಅಂತಾರೆ. ಬುದ್ಧಿ ಅಂತಂದರೆ ಬುದ್ಧಿ ಇರೋವಂಥವನು ಅಂತ ಹೇಳಿ ಬುದ್ಧಿ ಅಂತ. ಯಾಕಂದರೆ ಯಾ ಎಲ್ಲರೂ ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾರೆ, ಮತ್ತು ಅವ್ರಿಗೆ ಗೌರವ ಕೊಡ್ತಾರೆ, ಅವ್ರು ಹೂನರ ಆಗ್ತಾರೆ. ಅವ್ರು ಹೇಳಿದ್ದಕ್ಕೆ ಏನೋ ಜಗಳ ಆಯಿತು ಅಂದರೆ ಸ್ವಾಮೀಜಿ ಹತ್ರ ಹೋಗ್ತಾರೆ, ಯಾಕಂದರೆ ಬುದ್ಧಿ ಇದೆ ಅಂತ. ಆ ಬುದ್ಧಿ ಎಲ್ಲಿಂದ ಬರುತ್ತೆ? ನೀವು ಬುದ್ಧಿವಂತರಾಗಬೇಕು ಅಂದರೆ ಏನು ಮಾಡಬೇಕು? ತಿಳ್ಕೋಬೇಕು ಹೇಗೆ ನಡೀತಾ ಇದೆ ಒಂದು ಬಿಸ್ನೆಸ್ಸು. ಬಿಸ್ನೆಸ್ಸನ್ನು ನೋಡಿ ಹೋಗಬೇಕು. ಬಿಸ್ನೆಸ್ ಒಂದು ಅಂಗಡಿ, ಯಾವುದೋ ಒಂದು ಚಿಲ್ಲರೆ ಅಂಗಡಿ ಇರುತ್ತೆ, ನೋಡಬೇಕು. ನೀವು ಏನೂ ಇರಲ್ಲ, ಒಂದು ರೂಪಾಯಿ ಇರಲ್ಲ, ನೋಡಬೇಕು, ನೋಡ್ತಾ ಇರ್ತೀರ. ಒಂದು ಯಾರೋ ಒಬ್ಬ ಡಿಸ್ಟ್ರಿಬ್ಯೂಟರ್ ತೊಗೊಬರ್ತಾನೆ, ಎಲ್ಲ ಹಾಕ್ತಾನೆ. ಅವನು ಹತ್ತು ರೂಪಾಯಿ ಇರೋಂಥ ವಸ್ತುನ ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿಗೆ ಮಾರ್ತಾನೆ. ಆ ಥರ ಹತ್ತಾರು ವಸ್ತು ಚಿಲ್ಲರೆ ಅಂಗಡಿಯಲ್ಲಿ ಸೇಲ್ ಮಾಡ್ತಾನೆ. ಒಂದು ದಿನಕ್ಕೆ ಕಡಿಮೆ ಅಂದರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಲಾಭ ಬರುತ್ತೆ. ಇವನು ಹೋಗ್ತಾನೆ, ಸುಮ್ಮನೆ ಕೂತ್ಕೋತಾನೆ, ಟೀ ಕುಡ್ಕೋತಾನೆ, ಸುಮ್ಮನೆ ನೋಡ್ತಾ ಇರ್ತಾನೆ. ಅವನು ಯಾರೋ ತೊಗೊಂಬರ್ತಾನೆ, ಇವನು ತೊಗೊಂಡು ಬಂದು ಹತ್ತು ರೂಪಾಯಿ ಇರೋದನ್ನು ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿಗೆ ಸೇಲ್ ಮಾಡ್ತಾನೆ. ಅದನ್ನೆಲ್ಲ ಕೊಡಿಸ್ಕೋತಾನೆ. ನೋಡಪ್ಪ, ಹೆಂಗೆ ಜನ್ರೇಟ್ ಆಯಿತು, ಹಾಂ ಹಾಂ ಅದರಲ್ಲಿ ಏನು ಮಾಡ್ತಾನೆ, ನಾನು ಈ ಥರ ಮಾಡಿದ್ರೆ ಹೆಂಗೆ ಅಂತ ಏನು ಮಾಡ್ತಾನೆ, ಅವನು ಒಂದು ಚಿಕ್ಕ ಅಂಗಡಿ ಇಟ್ಕೊಂಡು ಅದೇ ಡಿಸ್ಟ್ರಿಬ್ಯೂಟರ್ ಏನೇನೋ ಮಿಠಾಯಿ ಗಿಠಾಯಿ ಎಲ್ಲ ಹಾಕ್ತಾರಲ್ಲ, ತಗೊಬಂತ ಅಂಗಡಿಗೆ ಹೋಲ್ಸೇಲಾಗಿ ತೊಗೊಬಂದು ಹಾಕ್ತಾರೆ. ಆತಂದು ಐದಾರು ಜನನ ಪರಿಚಯ ಮಾಡ್ಕೊಂಡು ಎಲ್ಲ ತೊಗೊಂಡು ಬಂದು ಮಾಡ್ತಾರೆ. ಆವಾಗ ಏನಾಗುತ್ತೆ, ಬ ಬರ್ತಾರೆ ಅಂಗಡಿಗೆ, ಇವನು ಅದನ್ನು ಹತ್ತು ರೂಪಾಯಿ ಇರೋದು ಇವನು ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿಗೆ ಸೇಲ್ ಮಾಡ್ತಾನೆ, ಮೂರು ರೂಪಾಯಿ ಲಾಭ ಬರುತ್ತೆ. ಸೊ ಇದು ಬುದ್ಧಿ. ಇದನ್ನು ನಾವೇನು ಮಾಡಬೇಕು ಅಂದರೆ ತಿಳುವಳಿಕೆ. ಈ ತಿಳುವಳಿಕೆ ಬರಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ನಮಗೆ ತಾಳ್ಮೆ ಇರಬೇಕು. ಅವನು ಹೆಂಗೆ ದುಡ್ಡು ಮಾಡ್ದ ಅಂತ ಅಬ್ಸರ್ವೇಷನ್ ಇರಬೇಕು. ನಾವು ಅವನ್ನ ನೋಡಿ ಕಾಪಿ ಮಾಡಿಬಿಟ್ರೆ ಕೆಲಸ ಆಗಲ್ಲ. ಅವನೇನೋ ಒಂದು ಒಳಗಡೆ ಸೀಕ್ರೆಟ್ ಇಟ್ಟಿರ್ತಾನೆ, ಅದು ಕೆಲಸ ಆಗಲ್ಲ. ನಮಗದಾಗುತ್ತಾ, ನಾವು ಯಾವ ರೀತಿ ಮಾಡಬೇಕು, ಅದು ಅನುಭವದಿಂದ ಬರುತ್ತೆ. ಇದೇ ಮೇ ಹತ್ತನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು. ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನಾವು ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನಕ್ಕೆ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ, ಏನಕ್ಕೆ? ನಾಲ್ಕು ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜೀವನ ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ ಹತ್ತನೇ ತಾರೀಕಿಂದ ಏಳು ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು ಎರಡು ದಿನ ನೀವು ಸಾವಿರ ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖ ಮುಖ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು ಏಳು ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ. ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ. ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಬ ಇದೆಯಲ್ಲ ಅದು ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ. ಅಲ್ಲ, ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು. ಅದಲ್ಲ ಬೇರೆಯವರಿಂದ ತಿಳುವಳಿಕೆಯಿಂದ ಬರುತ್ತೆ. ಅದಕ್ಕೋಸ್ಕರ ಬುದ್ಧಿ ಮತ್ತು ತಾಳ್ಮೆ ಶ್ರೀಮಂತರ ಗುಟ್ಟು. ಅದಲ್ಲ, ನಿಮಗೆ ತಾಳ್ಮೆ ಇತ್ತು ಅಂತಂದರೆ, ಯಾರಿಗೆ ತಾಳ್ಮೆ ಇರುತ್ತೋ ಅವನು ಒಳ್ಳೆ ಶ್ರೀಮಂತ ಆಗ್ತಾನೆ. ಯಾರಿಗೆ ಯಾರು ತಾಳ್ಮೆ ಇಲ್ಲದನು ನೋಡಿ ಬಡವ ಆಗ್ಬಿಡ್ತಾನೆ.
ಅದಕ್ಕೆ ನೋಡಿ, ಒಂದು ನಾನು ಬಡವ್ರಿಗೆ ಅಂತ ಹೇಳ್ತಾ ಇಲ್ಲ ಅದನ್ನು. ಬಡವ ಒಂದು ಫಿಲಮ್ ಬೇರೆ ಬಂದಿದೆ, ಬಡವ ರಾಸ್ಕಲ್ ಅಂತ. ಬಡವ್ರಿಗೆ ಬಡವ ರಾಸ್ಕಲ್ ಅಂತ ಬೈತೆ, ಶ್ರೀಮಂತನಿಗೆ ಶ್ರೀಮಂತ ರಾಸ್ಕಲ್ ಅಂತ ಬೈಯಲ್ಲ. ಒಂದು ಫಿಲಮ್ ಬೇರೆ ಬಂದ್ಬಿಟ್ಟಿತ್ತು ಅದರ ಟೈಟಲ್ ಇಟ್ಕೊಂಡು. ಅಂದರೆ ನಾವಿಲ್ಲಿ ಏನು ಅಂತಂದರೆ, ನಮಗೆ ಬುದ್ಧಿ ಇತ್ತು ಅಂತಂದರೆ, ಜ್ಞಾನ ಇತ್ತು ಅಂತಂದರೆ, ಎಂಥ ಶ್ರೀಮಂತನ ಹತ್ರ ಆಗುವ ಆಗಿರ್ಬೋದು, ಅಥವಾ ಎಂಥ ವ್ಯಕ್ತಿ ಆಗಿರ್ಬೋದು, ಅಥವಾ ಎಂಥ ಕಾನೂನಾರ್ಗು ನಮ್ಗೆ ಅದು ಕಾನೂನು ಜ್ಞಾನ ಗೊತ್ತು ಅಂತಂದರೆ ಎಂಥ ಪೊಲೀಸರು ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಮಾಮೂಲಿ ರೋಡಲ್ಲಿ ಗಲಾಟೆ ಆಗ್ತಾ ಇರುತ್ತೆ, ಒಂದು ಐದಾರು ಜನ ಕುತ್ತಿಗೆ ಹಿಡ್ಕೊಂಡು ಹೋಗಿ ಲಾಕಪ್ ಲಾಕಪ್ ಹಾಕ್ತಾರೆ, ಅಂದರೆ ಜೈಲಿಗೆ ಹಾಕ್ತಾರೆ. ಅದೇ ಒಬ್ಬ ಲಾಯರ್ ಇತ್ತು ಅಂತಂದರೆ ನಮ್ಮ ಟಚ್ಚು ಮಾಡಲ್ಲ ಪೊಲೀಸರು. ಯಾಕೆ? ಅವ್ನಿಗೆ ಗೊತ್ತು, ಕಾನೂನು ಗೊತ್ತೇ, ನಾನೇನು ತಪ್ಪು ಮಾಡಿದ್ದೀನಿ, ಏನಿದೆ ರಿಕ್ವೆಸ್ಟಲ್ಲಿ ಬರಬೇಕು, ಕರ್ಕೊಂಡು ಹೋಗ್ಬೇಕು ನೀವು, ಹಂಗೆಲ್ಲ ಸುಮ್ಮನೆ ದರ ಬರೋದಂತ ನಾಯಿ ಥರ ಎಳ್ಕೊಂಡು ಹೋಗಂಗಿಲ್ಲ ಕುತ್ತಿಗೆ ಹಿಡಿದು ಅಂತ ವಾದ ಮಾಡ್ತಾರೆ. ಯಾಕೆ? ಬುದ್ಧಿಗೆ ಅಲ್ಲಿ ಜ್ಞಾನಕ್ಕೆ ಅಲ್ಲಿ ಬೆಲೆ ಕೊಡ್ತಾರೆ. ನಾನು ಲಾಯರ್ ಅಂದ ತಕ್ಷಣ ಸೈಲೆಂಟ್ ಆಗಿಬಿಡ್ತಾರೆ ಅಲ್ವಾ? ಹಾಗಾಗಿ ನಿಮಗೆ ಶ್ರೀಮಂತರ ಗುಟ್ಟು ಏನಂತಾರೆ, ಬುದ್ಧಿ ಮತ್ತು ತಾಳ್ಮೆ ಅಂದರೆ ಇದೇ ಇವತ್ತಿನ ಒಂದು ಮನಿಯ ಸೂತ್ರದ ವಿಚಾರ. ಇದೇ ಕಾಲಾಷ್ಟಮಿ ದಿನ ದರ್ಬೆ ಕಡ್ಡಿಯಿಂದ ನಾನು ಹೇಳುವಂಥ ಸಣ್ಣ ತಂತ್ರವನ್ನು ಮಾಡಿ ನಿಮ್ಮ ಶತ್ರು ಮಂಕಾಗ್ಬಿಡ್ತಾನೆ, ಸೈಲೆಂಟ್ ಆಗಿಬಿಡ್ತಾನೆ ಅದಲ್ಲ, ನಿಮ್ಮ ತಂಟೆಗೆ ಜನ್ಮದಲ್ಲಿ ಬರೋದಿಲ್ಲ. ಅದಕ್ಕಿಂತ ಮುಂಚೆ ನೀವೇನು ಮಾಡಿ ಗೊತ್ತಾ, vinayyogi guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಇನ್ನು ಕಾಲಾಷ್ಟಮಿ ದಿನ ಈ ಥರ, ಅಂದರೆ ಕಾಲಭೈರವ ಗೊತ್ತಲ್ಲ, ಈ ಕಾಲಭೈರವನ ಆಶೀರ್ವಾದ ಇತ್ತು ಅಂದರೆ ಶತ್ರುಗಳು ಅವರಾಗಿದ್ದವರು ದೂರ ಹೋಗ್ಬಿಡ್ತಾರೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನೀವು ಈ ಕಾಲಾಷ್ಟಮಿ ದಿನ ಒಂದು ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ. ಈ ಬಿಳಿ ಕಾಗದವನ್ನು ತೆಗೆದುಕೊಂಡು ಎಂಟು ಬಾರಿ ನಿಮ್ಮ ಶತ್ರುವಿನ ಹೆಸರನ್ನು ಬರೀರಿ. ಯಾವ ಪೆನ್ನಲ್ಲಿ? ರೆಡ್ ಪೆನ್ನಲ್ಲಿ, ಗೊತ್ತಲ್ಲ. ಆಮೇಲೆ ರೆಡ್ ಪೆನ್ನಲ್ಲಿ ಎಂಟು ಬಾರಿ ನಿಮ್ಮ ಶತ್ರುಗಳು, ಒಬ್ಬರಿದ್ರೆ ಒಬ್ಬರು, ಐದು ಜನ ಇದ್ದರೆ ಐದು ಜನ, ಹತ್ತು ಜನ ಇದ್ದರೆ ಹತ್ತು ಜನ ಬರೆದು ಅದನ್ನು ಬ್ಲ್ಯಾಕ್ ಪೆನ್ನಲ್ಲಿ ಇಂಟು ಮಾರ್ಕ್ ಹಾಕಿ. ಇಂಟು ರಾಂಗ್ ಹೊಡೆದಾಕೋದಲ್ಲ, ಚಿತ್ತು ಮಾಡೋದಲ್ಲ, ರಾಂಗ್ ಹಾಕಿ, ಅದೆಲ್ಲ ರಾಂಗ್ ಹಾಕಿ ನಾನು ತಂಟೆಗೆ ಬರಬಾರದು ಯಾವುದೇ ಕಾರಣಕ್ಕೂ, ಈ ಬರೆದಿರುವಂಥ ವ್ಯಕ್ತಿಗಳು ಹೆಸರು ಬರೆದಿರ್ತಿಲ್ಲ ನಮ್ಮ ತಂಟೆಗೆ ಬರಬಾರದು ಅಂತ ಬರೆದು ನೀವು ಅದರ ಒಳಗಡೆ ನೀವೇನು ಮಾಡಬೇಕು ಅಂತಂದರೆ ನಾಲ್ಕು ಒಣಮೆಣಸಿನಕಾಯಿಯನ್ನು ಹಾಕಿ, ಮತ್ತು ನಾಲ್ಕು ಬೆಳ್ಳುಳ್ಳಿಯನ್ನು ಹಾಕಿ, ಗೊತ್ತಲ್ಲ. ಇಷ್ಟನ್ನು ಹಾಕಿ ನೀವೇನು ಮಾಡಿ ಅಂತಂದರೆ ಹೊರಗಡೆ ನೀವು ಓಂ ವೀರರುದ್ರಾಯ ನಮಃ ಸಂ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಶತ್ರುಗಳು ಸಂಪೂರ್ಣವಾಗಿ ದೂರ ಹೋಗಲಿ ಅಂತ ಅಂದ್ಬಿಟ್ಟು ವೀರರುದ್ರಾಯ ನಮಃ ಅಂತ ಒಂದು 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 ಕರ್ಪೂರ ತಗೊಳ್ಳಿ, ಓಂ ವೀರರುದ್ರಾಯ ನಮಃ ಅಂತ ಅದ್ರ ಮೇಲೆ ಹಾಕಿ.
ನೀವು ಬರೆದಿರುತ್ತಲ್ಲ ಚೀಟಿ ಮೇಲೆ, ಅದ್ರ ಮೇಲೆ ಒಣ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿದಾನೆ ಹಿಂಗೆ ಪುಡಿ ಮಾಡಿ, ಚೆನ್ನಾಗಿ ಪುಡಿ ಮಾಡಿ ನಿಮ್ಮ ವೀರರುದ್ರಾಯ ನಮಃ, ಓಂ ವೀರರುದ್ರಾಯ ನಮಃ, ಓಂ ವೀರರುದ್ರಾಯ ಓಂ ರುದ್ರರುದ್ರಾಯ ನಮಃ ಅಂತ ಉದುರಿಸ್ತಾ ಇರಬೇಕು. ಒಂದು ಚ ತಗೊಳ್ಳಿ, ಇದೇ ಥರ ಎಂಟು ಕರ್ಪೂರನ ತೆಗೆದುಕೊಳ್ಳಿ, ಎಂಟು ಮಂದಿನ ಮಂತ್ರಿಸಬೇಕು. ಮಂತ್ರಿಸಿ ಮಂತ್ರ ಹೇಳ್ಕೊತಾ ಹೇಳ್ಕೊತಾನೆ ಶತ್ರುಗಳು ದೂರ ಆಗಲಿ ಅಂತ ಹೇಳ್ತಾ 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 ಹಾಕಬೇಕು. ಆಮೇಲೆ ಅದನ್ನು ಮಡಿಸಬೇಕು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನ್ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ ಆರು ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಿಲ್ಲ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಎಮ್ ಬಿ ಎ ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, ಏಳೆಂಟು ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, ಇಪ್ಪತ್ತು ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ ಅಂತಲ್ಲ. ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ, ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ ಅಂತಲ್ಲ. ಇದನ್ನು ನೇರವಾಗಿ ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಮಂತ್ರಿಸಿ ಮಂತ್ರ ಹೇಳ್ಕೊತಾ ಹೇಳ್ಕೊತಾನೆ ಶತ್ರುಗಳು ದೂರ ಆಗಲಿ ಅಂತ ಹೇಳ್ತಾ ಹೇಳ್ತಾ ಹಾಕಬೇಕು. ಆಮೇಲೆ ಅದನ್ನು ಮಡಿಸಬೇಕು. ಮಡಿಸಿ ನೀವೇನು ಮಾಡಬೇಕು ಅಂತಂದರೆ ಮನೆ ಮನೆ ಒಳಗಡೆ ಮಾಡಬೇಡಿ, ಅಥವಾ ಟೆರೆಸಲ್ಲಾದರೂ ಪರವಾಗಿಲ್ಲ, ಅಥವಾ ಹೊರಗಡೆ ಆದರೂ ಪರವಾಗಿಲ್ಲ. ಅದರ ಮೇಲೆ ಸ್ವಲ್ಪ ಮತ್ತೆ ಒಂದು ಕರ್ಪೂರ ತೆಗೆದುಕೊಂಡು ಒಂದು ಎರಡು ತೆಗೆದುಕೊಂಡು ಮತ್ತೆ ನನ್ನ ಶತ್ರುಗಳು ಸಂಪೂರ್ಣವಾಗಿ ದೂರ ಆಗಲಿ, ನನಗೆ ಯಾವುದೇ ರೀತಿಯ ತೊಂಟೆಗೆ ಬರಬಾರ್ದು ಅಂತ ಅಂದ್ಬಿಟ್ಟು ಮತ್ತೆ ಪುಡಿಯನ್ನು ಉದುರಿಸಬೇಕು. ಉದುರಿಸಿ ನೀವು ಕಡ್ಡಿ ಪೆಟ್ಟಿಗೆ ಕೀರಿ ಅದನ್ನು ಹಾಕಿ ಸಾಕು. ನೋಡಿ, ಶತ್ರುಗಳು ಅವರಾಗಿದ್ದವರು ಮಂಕಾಗ್ಬಿಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ. ನಿಮ್ಮ ವಿಷಯಕ್ಕೆ ನಿನ್ನ ಬೇರೆಯವರು ತಗೊಂಡು ನಿಮ್ಮ ಮಾತು ಮಾತು ಹೇಳ್ತು ಅಂತಂದ್ರು ನಿಮ್ಮ ಬಗ್ಗೆ ಅವರು ಮಾತಾಡಲ್ಲ, ನಿಮ್ಮ ತಂಟೆಗೆ ಬರಲ್ಲ.
ಸಿಂಪಲ್ಲಾಗಿ ಮಾಡ್ಕೊಳ್ಳಿ. ಒಂದು ರೂಪಾಯಿ ಖರ್ಚು ಮಾಡೋಕೆ, ಒಂದು ನಯಾ ಪೈಸೆ ಖರ್ಚು ಮಾಡೋಕೆ ಮನೇಲೇ ಇರೋಂಥದ್ದು ವಸ್ತುಗಳನ್ನೆಲ್ಲ ಸಖತ್ತಾಗತ್ತೆ. ನಿಮ್ಮ ಶತ್ರುಗಳು ಮಂಕಾಗ್ಬಿಡ್ತಾರೆ, ನಿಮ್ಮ ತಂಟೆಗೆ ಜನ್ಮದಲ್ಲಿ ಬರಲ್ಲ, ಹೌದಲ್ಲ? ಬಟ್ ಯಾವ ದಿನ ಮಾಡಬೇಕು? ಕಾಲಾಷ್ಟಮಿಯ ದಿನ ಮಾಡಬೇಕು, ಹೌದಲ್ಲ? ಈ ಕಾಲಾಷ್ಟಮಿಯ ದಿನ ಮಾಡ್ತು ಅಂತಂದರೆ ಅವನಾಗಿದ್ದವನು ತುಂಬ ದೂರ ಹೊರಟೋಗ್ಬಿಡ್ತಾನೆ, ನಿಮ್ಮ ಜನ್ಮದಲ್ಲಿ ಅವನು ನಿಮಗೆ ಬರೋದಿಲ್ಲ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದಾಗತ್ತೆ. ಇವೆಲ್ಲ ಏನು ಮಾಡಿ ಅಂತಂದರೆ ನಿಮ್ಮ ಶತ್ರುಗಳು ದೂರ ಆಗಬೇಕು, ನಿಮ್ಮ ಹೆಸರನ್ನ ಬರೆದು ಓಂ ವೀರರುದ್ರಾಯ ನಮಃ ಅಂತ ಕಮೆಂಟ್ ಮಾಡಿ ನನಗೆ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಅಲ್ಲ. ಇದು ವಿಶೇಷವಾದಂಥ ತಂತ್ರದ ವಿಚಾರ.